ಏ ಏ, ಮುಂದೆ ಬರಪ್ಪ, ಮುಂದೆ ಬರಪ್ಪ, ಅಲ್ಲಿ ನಿಲ್ಸಲ್ಲ, ಬರಪ್ಪ ರಾಜಾ. ಹೋಗಪ್ಪ. ಸ್ಟಾಪ್ ಮಾಡು, ಸ್ಟಾಪ್ ಮಾಡು, ಸ್ಟಾಪ್ ಮಾಡು. Sir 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 ಹಿಂದೆ ಬರ್ರಿ, ಹಿಂದೆ ಬರ್ರಪ್ಪ. ಏ ಏಯ್, ಹೋಗಪ್ಪ, ಹಿಂದೆ ಹೋಗಪ್ಪ.
ಮಳೆ ಮಳೆ ಛತ್ರಿ ಕೈ ಕೊಡು.
ಅಣ್ಣ, ಪ್ಲೀಸ್ ಪ್ಲೀಸ್, ಸ್ವಲ್ಪ ಹೈಟು. ಅಣ್ಣ, ಒಂದು ಸ್ವಲ್ಪ.
ಹೋಗ ನೀನು ಹೋಗ.
ಅಣ್ಣ, ಮೊಬೈಲ್ ಅಡ್ಡ ಬರ್ತೈತೆ.
ಸರ್, ಹೇಗೆ ಹೇಗಿದ್ದೀರಾ ಸರ್?
ಸರ್, ಭೇಟಿ ಮಾಡಿ.
ಅಣ್ಣ, ಈ ಕಡೆ, ಅಣ್ಣ, ಈ ಕಡೆ ಬನ್ನಿ.
ಅಲ್ಲ, ಮೊನ್ನೆ ನೋಡಿ ಮಳೆ ಮಳೆ ತುಂಬ ಬರ್ತಾ ಇದೆ. ಮೊನ್ನೆನೂ ಮಳೆ ಬರ್ತಾ ಇತ್ತು. ನಾ ಮೊನ್ನೆ ಕೂಡ ನಮ್ಮ ಅದೇನೋ ಆರಾಮಾಗಿ ತಗೊಳ್ಳಿ ಅಂತ ಹೇಳಿದ್ದೆ.
ಹೌದು ಸರ್.
ಯಾಕೆ ಹೇಳಿದೆ ಅಂದರೆ, ನೀವು ನೋಡ್ಬೋದು ಎಮ್ ಜಿ ರೋಡಲ್ಲಿ ಓಡ್ ಬಂದು ಡೋರ್ ಒಡೆದು ಕರೆಕ್ಟಾಗಿ ಗಾಡಿ ವೀಲ್ ಹತ್ರ ತಲೆ ಬಿತ್ತು.
ಹೌದು. ವೆಹಿಕಲ್
ಯಾರಿಗೆ? ಪವರ್ ಟಿ ವಿ ಅವ್ರಿಗೆ. ಇದನ್ನು ನೋಡಿರ್ತೀವಿ ನಾವು. ನೋಡಿದಾಗ ಬುಧವಾರ ಬಂದಾಗ, ಸಾರಿ ಮಂಗಳವಾರ ಭೇಟಿ ಮಾಡೋಕ್ಕಾಗಿರಲಿಲ್ಲ.
ರವೀಣ, ರವೀಣ, ನಿಮ್ಮ ತಲೆ.
ಯಾಕೆಂದರೆ ಎಲ್ಲರೂ ಸುಮಾರು ಒಂದು ನಮ್ಮ ಸ್ನೇಹಿತರು, ತುಂಬ ಹತ್ರದವರು, ಅವರ ಮೊದಲನೇ ಚಿತ್ರ ಮಾಡಿದಂಥ ರಾಮಮೂರ್ತಿ ಅವರೆಲ್ಲ ಬರಬೇಕಾಗಿತ್ತು. ಅದಕ್ಕೆ ನಾನೇ ಆ ವಿಷಯ ತಿಳ್ಕೊಂಡು ವಾಪಸ್ ಹೊರಟುಬಿಟ್ಟೆ. ಬೇಡ, ಯಾಕೆಂದರೆ ತಿರ್ಗಾ ಮತ್ತೆ ಎಂಟ್ರಿ ಸಿಗೋದಿಲ್ಲ ಯಾರಿಗೂ ಈ ವಾರ ಅಂತ.
ರವೀಣ, ರವೀಣ, ಒಂದು ಸ್ವಲ್ಪ. ಹಾಂ.
ಇವತ್ತು ಭೇಟಿ ಮಾಡಿದ್ವಿ, ಆರಾಮಾಗಿದ್ದಾರೆ. ಬುಕ್ಸು ಗಿಕ್ಸು ಓದ್ಕೊಂಡು ಸ್ವಲ್ಪ ಕೂಲಾಗಿ ಕಾಮಾಗಿ Darshan ಅವರು ಇದ್ದಾರೆ. ನಮಗೆ ನೋಡಿ ನಮಗೂ ಒಂದು ಸ್ವಲ್ಪ ನೆಮ್ಮದಿ ಸಿಕ್ತು. ಯಾಕೆಂದರೆ ಮೆಜೆಸ್ಟಿಕ್ ಸಿನಿಮಾ ಮೊದಲನೇ ಸಿನಿಮಾಯಿಂದ ನಾನು ಜೊತೆಯಲ್ಲಿರೋನು, ಸುಮಾರು ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿರೋನು. ತುಂಬ ಆತ್ಮೀಯತೆಯಿಂದ Darshan ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಒಬ್ಬ ಬ್ರದರಾಗಿ ನಾನು ಬಂದು ಇವತ್ತು ನೋಡ್ಕೊಂಡು
ಸರ್, ಆರೋಗ್ಯ ಏನೋ ಜ್ವರ ಬಂದಿತ್ತು ಅಂತೇಳಿ ಹೇಳಿದ್ರು Darshan ಅವ್ರಿಗೆ.
ಏನಿಲ್ಲ, ಏನಿಲ್ಲ, ಆರಾಮಾಗಿದ್ದಾರೆ.
ಹಾಂ.
ಅದಕ್ಕೆಲ್ಲ ಇಲ್ಲಿ ಒಳಗಡೆ ತುಂಬ ಅದಕ್ಕೆಲ್ಲ ಡಾಕ್ಟ್ರ್ ಗಿಕ್ಟ್ರ್ ವ್ಯವಸ್ಥೆ ಇರುತ್ತೆ. ನಾವು ಅಂದ್ಕೊಂಡಷ್ಟು ಏನೇನೋ ಇರೋದಿಲ್ಲ.
ರವೀಣ, ಒಂದು ಸ್ವಲ್ಪ.
ಅವ್ರಿಗೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದ್ರ ಪ್ರಕಾರ ಏನು ಮಾಡ್ಬೇಕು ಅದನ್ನು ಮಾಡ್ತಾರೆ.
ಏನು ಸರ್, ಕಳೆದ ಬಾರಿ ಆ, ಇದು ಈ ಒಂದು ಇನ್ಸಿಡೆಂಟ್ ಆಗಕ್ಕೆ ಮುಂಚೆ ಯಾವಾಗ ಭೇಟಿ ಮಾಡಿದ್ರಿ, ಏನು ಮಾತಾಡಿದ್ರಿ ಸರ್?
ಅದರಲ್ಲಿ ಯಾಕೆ ಇವಾಗ ಈಗ ಅವ್ರು ಒಳಗಿದ್ದಾರೆ, ಅವರು ಸ್ವಲ್ಪ ಕೂಲಾಗಿ ಎಲ್ಲನೂ ಕಾನೂನಲ್ಲಿ ಏನೇನಿದೆ ವ್ಯವಸ್ಥೆಗಳನ್ನ ನೋಡಿಕೊಂಡು ರೆಡಿ ಮಾಡ್ತಾರೆ.
ರವೀಣ, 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 ಬನ್ನಿ.
ಅಭಿಮಾನಿಗಳು ಸಮಾಧಾನವಾಗಿರಬೇಕು, ಬೇರೆ ಅವ್ರು ಎಷ್ಟು ಸಮಾಧಾನವಾಗಿ, ಅಭಿಮಾನಿಗಳು ಸಮಾಧಾನವಾಗಿ ಆರಾಮಾಗಿದ್ದರೆ Darshan ಅವರು ಕೂಡ ಒಳಗೆ ಸ್ವಲ್ಪ ಕೂಲಾಗಿರ್ತಾರೆ. ಇಲ್ಲಾಂದರೆ ಎಲ್ರಿಗೂ ಟೆನ್ಷನ್.
ಸರ್,
ಅದಾಗೋದು ಬೇಡ. ಅಭಿಮಾನಿಗಳು ಆರಾಮಾಗಿರಿ, Darshan ಅವರು ಆರಾಮಾಗಿದ್ದಾರೆ.
ಸರ್, ಇಂಡಸ್ಟ್ರಿ ಬಗ್ಗೆ ಯಾರು ಮಾತಾಡ್ತಾರೆ?
ಇಂಡಸ್ಟ್ರಿ ಬಗ್ಗೆ ಈಗಿಲ್ಲ, ನಮ್ಮದು ಇದೆಲ್ಲ ಇದೆ, ಓ ಟಿ ಟಿ ಆರಂಭ ಎಲ್ಲ ಇದೆ. ಅದು ಚೀಫ್ ಮಿನಿಸ್ಟರ್ ತನಕ ಹೋಗಿದೆ. ಈ ಆಗಸ್ಟ್ ಫಿಫ್ಟೀನ್ತ್ ಒಳಗೆ ಏನಾದರೂ ಒಂದು ಬರಬೇಕು ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಅಂತ ನನ್ನ ಆಸೆ.
ಏನಕ್ಕೆ?
ಎಲ್ರಿಗೂ ಅಷ್ಟೇ. ಯಾಕೆಂದರೆ ನಮ್ಮ ಸಿನಿಮಾ ಇಂಡಸ್ಟ್ರಿ ಒಂದು ಸ್ವಲ್ಪ ಏನು ಪೊಸಿಷನ್ ಎಲ್ರಿಗೂ ಗೊತ್ತಿದೆ. ಆದಷ್ಟು ಬೇಗ ಒಂದು ಓ ಟಿ ಟಿ ನಾವು ಶುರು ಮಾಡ್ತೀವಿ.
ಎಲ್ಲ ಮುಗೀತು.
ಮಾಡಿದ್ದೆ.
ಹಾಂ.
ಆರಾಮಾಗವ್ರೆ.
ಹಾಂ, ಹೆಂಗಿದ್ದಾರೆ ಸರ್, ಹೆಂಗಿದ್ದಾರೆ?
ಪುಸ್ತಕಗಳೆಲ್ಲ ಓದ್ತವ್ರೆ, ಚೆನ್ನಾಗಿದೆ.
ಸರ್, ದಿನಚರಿ?
ಎಲ್ಲ ನಾವು ಮಾತಾಡೋಕೆ ಹೋಗಲಿಲ್ಲ.
ಹಾಂ, ಇಂಡಸ್ ಇಂಡಸ್ಟ್ರಿ ಬಗ್ಗೆ ಹೇಳಿದ್ರಾ?
ಎಲ್ಲವೂ ಕೇಳಿದ್ರು.
ಹಾಂ.
ಬೇಗ ಹೊರಗಡೆ ಬರ್ತೀನಿ ಅಂತ ಅಷ್ಟೇ.